ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ. ಏ ಇದೆಂತ ರಾಜ್ಯ, ಇದೆಂತ ರಾಜ್ಯ, ಗೂಂಡಾ ರಾಜ್ಯ. ಏ ಇದೆಂತ ರಾಜ್ಯ, ಎಲ್ಲಿಯ ತನಕ ಹೋರಾಟ? ದಲಿತ ವಿರೋಧಿ ಆದರ್ಶ ಅಯ್ಯರ್ ಅವರನ್ನ ಬಂಧಿಸಬೇಕು, ಬಂಧಿಸಬೇಕು. ದಲಿತ ವಿರೋಧಿ ಆದರ್ಶ ಅಯ್ಯರವರನ್ನ ಬಂಧಿಸಬೇಕು, ಬಂಧಿಸಬೇಕು. ದಲಿತರ ಭೂಮಿಯನ್ನ ಕಬಳಿಸುತ್ತಿರುವ ಆದರ್ಶ ಅಯ್ಯರ್ ಅವರನ್ನ ಬಂಧಿಸಬೇಕು, ಬಂಧಿಸಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಸಾಂಕೇತಿಕವಾದಂಥ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿರುವಂಥ ಬೇಗೂರಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂಥ ಮುನುಸ್ವಾಮಿ, ನಾಗರಾಜು, ಸುರೇಶು, ಕೌಸಲ್ಲಮ್ಮ ಅನೇಕ ಜನ ದಲಿತರ ಭೂಮಿಗಳಿದೆ. ಸುಮಾರು ವರ್ಷಗಳಿಂದ ಅವರು ಉಳುಮೆ ಮಾಡ್ಕೊಂಡಿದ್ದಾರೆ. ಕೆಲವರು ಭೂಗಳರು, ದಲಿತ ವಿರೋಧಿಗಳು, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತ ಆದರ್ಶ್ ಅಯ್ಯರು ಮತ್ತೆ ಪ್ರಕಾಶ್ ಬಾಬು ಎಂಬುವರುಗಳು ಇದರ ಬಗ್ಗೆ ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಕೆಲವು ಖಾಸಗಿ ಬಿಲ್ಡರ್ಸ್ ಹತ್ರ ಹೋಗಿ ಸುಮಾರು ಕೋಟಿಗಟ್ಟಲೆ ಹಣವನ್ನ ಕೇಳ್ತಾ ಇದ್ದಾರೆ. ಭೂಮಿ ನಮ್ಮದು, ಆದ್ರೆ ನೋಡಿ ಇವತ್ತು ಅವ್ರು ಬಂದು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ದಲಿತ ಸಮುದಾಯದ ಪರವಾಗಿ ದಲಿತರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದಾಗ, ದೌರ್ಜನ್ಯ ಆದಾಗ ಇವರು ಯಾವುದೇ ರೀತಿ ಒಂದು ವಾಯ್ಸ್ ಅನ್ನ ಕೊಡ್ಲಿಲ್ಲ. ಇವತ್ತು ದಲಿತರ ಭೂಮಿಗಳನ್ನ ಇಟ್ಕೊಂಡು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ ಆದರ್ಶ್ ಅಯ್ಯರು ಮತ್ತೆ ಪ್ರಕಾಶ್ ಬಾಬು. ಇವ್ರು ಹೇಳ್ತಾ ಇದ್ದಾರೆ, ನಾವು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇದ್ದಾರಲ್ಲ, ಅವ್ರ ಮೇಲೆ FIR ಹಾಕ್ಸಿದ್ದೀವಿ, ಅವ್ರ ಮೇಲೇನೆ ಕೇಸ್ ಹಾಕಿದಾಗ ನೀವೆಲ್ಲ ಯಾವ ಲೆಕ್ಕ ಅಂತೇಳಿ ಕೆಲವು BBMP ಅಧಿಕಾರಿಗಳು, BDA ಅಧಿಕಾರಿಗಳು ಮತ್ತೆ ಟೌನ್ ಪ್ಲಾನಿಂಗ್ ಅಲ್ಲಿ ಅಧಿಕಾರಿಗಳಿಗೆ ಹೋಗಿ, ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಕೂಡ ಹೋಗಿ ಇವರು ಧಮಕಿ ಹಾಕ್ತಾರೆ. ಇಲ್ಲ ಸರ್, ಇದು ದಲಿತರ ಪರವಾಗಿ ನಾವಿದ್ದೀವಿ, ದಲಿತರ ಭೂಮಿಯನ್ನ ಬೇರೆಯವರು ಕಬಳಿಸ್ತಾ ಇದ್ದಾರೆ, ಇದು ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ನಮಗೆ ಹಣ ಕೊಡಬೇಕು, ನೀವೆಲ್ಲ ಕಾನೂನು ಕ್ರಮ ತಗೊಳ್ಳಿ ಅಂತಾರೆ. ಆದ್ರೆ ಕೆಲವು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ದಲಿತರ ಭೂಮಿ ದಲಿತರಿಗೆ ಸೇರ್ಲಿ, ನೀವ್ಯಾರೇ ಮಾತಾಡೋದಕ್ಕೆ? ಯಾವ್ದಾದ್ರು ಸಿವಿಲ್ ಕೋರ್ಟಲ್ಲಿ ಕೇಸ್ ಇದೆಯಾ, ಹೈಕೋರ್ಟಲ್ಲಿ ಕೇಸ್ ಇದೆಯಾ? ಯಾವ್ದ್ರಲ್ಲಿ ಇಲ್ಲ. ಯಾಕೆ ಸುಮ್ಮನೆ ಬಂದು ಬಿಲ್ಡರ್ಗಳು ಹೋಗಿ ತೊಂದರೆ ಕೊಟ್ಟು ನಮಗೆ ಕೊಡಿ ಇದು ಅಂತೇಳಿ ಕೆಲವರು ಕಾಸು ಕೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅದನ್ನೆಲ್ಲ ಖಂಡಿಸಿ ಏನು ಆದರ್ಶ ಅಯ್ಯರ್ ಇದ್ದಾರೆ ಮತ್ತೆ ಪ್ರಕಾಶ್ ಬಾಬು ಇನ್ನು ಇತರರು ಇದ್ದಾರೆ, ಅವ್ರನ್ನೆಲ್ಲ ಕೂಡಲೇ ಬಂಧಿಸಬೇಕು. ಮತ್ತೆ ದಲಿತರ ಭೂಮಿ ಏನಿದೆ ಅದು ನಾವು ಈಗಾಗಲೇ ಇದ್ದೀವಿ, ಕೇಸ್ ಹಾಕೊಂಡಿದ್ದೀವಿ.
ಅದ್ರ ವಿಚಾರಕ್ಕೆ ಕೆಲವು ಅವಿದ್ಯಾವಂತರಿದ್ದಾರೆ. ದಲಿತರ ಭೂಮಿಗಳು ಇವತ್ತೇನು ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚಾಗಿ ಕೋಟಿಗಟ್ಟಲೆ ಬೆಲೆ ಬಾಳುವಂತ ಭೂಮಿಗಳನ್ನ ಕಬಳಿಸೋದಕ್ಕೆ ಇವ್ರುಗಳು ಕೆಲವರು ಆದರ್ಶ ಅಯ್ಯರು ಇವ್ರುಗಳೆಲ್ಲ ಏನ್ ಮಾಡ್ತಾ ಇದ್ದಾರೆ, ಇಲ್ಲ ನಾವು ನಿಮಗೆ ಆಶ್ವಾಸನೆ ಕೊಡ್ತೀವಿ, ನಾವು ಸೆಟಲ್ಮೆಂಟ್ ಮಾಡ್ಕೊಡ್ತೀವಿ ಅಂತ ಬರ್ತಾ ಇದ್ದಾರೆ ಸರ್. ಅದಕ್ಕೆ ದಲಿತರ ಭೂಮಿ ಉಳಿಬೇಕು, ದಲಿತರು ಸೇರ್ಬೇಕು. ಇವತ್ತು 108 ಜನ ನಾವು ನಾಯಕರುಗಳಿದ್ದೀವಿ, ದಲಿತರ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೀವಿ. ಶಾಸಕರಿದ್ದಾರೆ, ಸರ್ಕಾರ ಇದೆ, ಕಾನೂನು ಇದೆ, ಸಂವಿಧಾನ ಇದೆ. ಇವ್ರು ಯಾರು ಬಂದು ಮಾತಾಡೋದಕ್ಕೆ ಹೇಳಿ? ನಮಗೆ ಗೊತ್ತಿರಲ್ಲ ನಮ್ಮ ಸಮುದಾಯದ ಭೂಮಿಗಳನ್ನ ಇವ್ರು ಹೋಗಿ ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಖಂಡಿಸಿ ನಾವು ಸಾಂಕೇತಿಕ ಚಳುವಳಿಯನ್ನ ಮಾಡ್ತಾ ಇದೀವಿ ಸರ್.
ಯಾವ ಸರ್ವೆ ನಂಬರ್ ಅಲ್ಲಿ ದೌರ್ಜನ್ಯ ಮಾಡಿದ್ದಾರೆ ಸರ್?
ಸರ್, ಈಗ ಆ ಬೇಗೂರು ಹೋಬಳಿ ಬೇಗೂರು ಗ್ರಾಮದ ವ್ಯಾಪ್ತಿಯಲ್ಲಿರುವಂತಹ ಸರ್ವೆ ನಂಬರ್ 356 352 ಬಾರು 352/2, 4, 6, 7, 8 ಇನ್ನೂ ಅನೇಕ ಸರ್ವೆ ನಂಬರ್ಗಳಿದೆ ಸರ್.
352/7, 3, 4, 6, 7.
ಇವತ್ತು ನೋಡಿ ರೈತರೆಲ್ಲ ಇಲ್ಲೇ ಇದ್ದಾರೆ, ಅವರೆಲ್ಲ ವಿವರವಾಗಿ ಹೇಳ್ತಾರೆ ಸರ್ ಇದ್ರ ಬಗ್ಗೆ.
ಏನಾಗ್ಬೇಕು ಅಂತ ಹೇಳ್ತೀರಾ ಇದು?
ಈ ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಮತ್ತೆ ದಲಿತರ ಭೂಮಿಗಳು ಈಗಾಗಲೇ ನಾವು ಪೊಸಿಷನ್ ಇದ್ದೀವಿ, ನಮಗೆ ಉಳಿಸ್ಬೇಕು. ಸರ್ಕಾರ ಈಗಾಗಲೇ ನಾವು ಕೇಸ್ ಹಾಕೊಂಡಿದ್ವಿ, ನಾವು ಪೊಸಿಷನ್ ಇದ್ದೀವಿ. ಯಾರೋ ಬೇರೆಯವ್ರು ಬಂದು ಈ ಭೂಮಿ ನಮ್ಮದು, ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಅಂತೇಳಿ ಬೇರೆಯವ್ರ ಹತ್ರ ಹೋಗಿ ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ ಡೆವಲಪರ್ಸ್ ಹತ್ರ. ಅದು ಕೂಡಲೇ ನಿಲ್ಲಿಸ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅನ್ನೋದೇ ನಮ್ಮ ಒತ್ತಾಯ. ಪೂರ್ಣ ಎಲ್ಲಾ ಮಾಹಿತಿಗಳು ನಮ್ಮ ರೈತರ ಹತ್ರ ಸುರೇಶ್ ಅಂತಿದ್ದಾರೆ, ಅವ್ರ ಹತ್ರ ಇದೆ. ಆಮೇಲೆ ನಾವು ಸಿವಿಲ್ ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದೀವಿ, ಪೊಸಿಷನ್ ನಾವೇ ಇದ್ದೀವಿ. ಆದ್ರೆ ಇವತ್ತು ಆದರ್ಶ ಅಯ್ಯರು ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ಈ ಭೂಮಿಗಳೆಲ್ಲ ನಮಗೆ ಅಗ್ರಿಮೆಂಟ್ ಮಾಡಿದ್ದಾರೆ, ಕೇಸೇ ಹಾಕ್ಲಿಲ್ಲ ಅವರು. ನಾವು ಹೋಗಿ ಕೆಲವು ಬಿಲ್ಡರ್ಸ್ ಹತ್ರ ಹೋಗ್ಬಿಟ್ಟು, ಇಲ್ಲ ಸರ್ ಈ ಭೂಮಿ ಎಲ್ಲ 6 ಎಕರೆ ಇದೆ ನಮ್ದು, ನೀವು ತಗೊಳ್ಳಿ ಅಂತೇಳಿ ಈಗಾಗಲೇ ಕೆಲವು ಮಾತುಕತೆ ಮಾಡ್ತಾರೆ, ನಮ್ಮ ಗಮನಕ್ಕೆ ಬಂದಿಲ್ಲ. ಈಗಾಗಲೇ ಮಾನ್ಯ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ಕೊಟ್ಟಿದ್ದೀವಿ ಅವ್ರ ಮೇಲೆ. ಮತ್ತೆ ಅಡಿಷನಲ್ ಕಮಿಷನರ್ ಸತೀಶ್ ಸಾಹೇಬ್ರು ಕೂಡ ಇವ್ರ ಬಗ್ಗೆ ನಾವು ದೂರು ಕೊಟ್ಟಿದ್ದೀವಿ ಸರ್, ಕ್ರಮ ತಗೊಬೇಕಂತ ಹೇಳಿ ಹೇಳಿದ್ದಾರೆ. ಸೋರಹುಣಸೆ ಎನ್. ವೆಂಕಟೇಶ್ ಅಂತೇಳಿ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ.
ಬೇಗೂರು ವಾಸಿ ಸುರೇಶ್ ಅಂತ ನನ್ನ ಹೆಸರು. ನಂದು ಅಲ್ಲಿ ಸರ್ವೆ ನಂಬರ್ 352/7ರಲ್ಲಿ 1 ಎಕರೆ 12 ಗುಂಟೆ ಜಾಗ ಇದೆ. ನಾವು ಯಾರಿಗೂ ಅದು ಮಾರಿಲ್ಲ. ನಮ್ದು ಪೂರ್ವಜರಿಂದ ನಮ್ಗೆ ಆಸ್ತಿ ಇದೆ. ನಾವು ಅದನ್ನ ಮೋಸ ಮಾಡಿ ನಮಗೆ ಇದು ಮಾಡ್ತಾ ಇದ್ದಾರೆ. ಆದರೂ ನಾವು ಬಿಟ್ಟಿಲ್ಲ. ಅದು ಪೊಸಿಷನಲ್ಲಿ ನಾವೇ ಇದ್ದೀವಿ. ಕೇಸ್ ಸಿವಿಲ್ ಕೋರ್ಟಲ್ಲೇ ನಡೀತಾ ಇದೆ, ಹೈಕೋರ್ಟಲ್ಲಿ ನಡೀತಾ ಇದೆ. ಆದರೂ ತುಂಬ ಬಿಲ್ಡರ್ಗಳು ಎಲ್ಲ ತೊಂದರೆಗಳು ಕೊಡ್ತಾ ಇದ್ದಾರೆ. ಈಗ ಈಗ ಹೊಸದಾಗಿ ಈಗ ಒಂದು 15 ದಿವಸದಿಂದ ಈಗ ಆದರ್ಶ ಅಯ್ಯರು, ಪ್ರಕಾಶ್ ಅಯ್ಯರ್ ಅವರು ನಮ್ಗೆ ಧಮಕಿ ಹಾಕ್ತಾ ಇದ್ದಾರೆ. ನಾವು ಆಲ್ರೆಡಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ ನಾನು. ತುಂಬಾ ಹಿಂಸೆಗಳು ಕೊಡ್ತಾ ಇದ್ದಾರೆ ನಮಗೆ, ಪ್ರಾಣ ಬೆದರಿಕೆಗಳು ಈ ತರ ಎಲ್ಲ ಕೊಡ್ತಾರೆ. ಸ್ಟೇಷನ್ಗಳಲ್ಲಿ ನಾವು ಈಗ ಆಲ್ರೆಡಿ ಕೊಟ್ಟಿದ್ದೀವಿ, ಮುಂಚೆನೂ ಕೊಟ್ಟಿದ್ದೀವಿ, ತಗೊಳ್ತಾ ಇರ್ಲಿಲ್ಲ, ಈಗ ತಗೊಂಡಿದ್ದಾರೆ. ಮುಂದೆ ಅವ್ರಿಗೆ FIR ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.